ಆಯ್ತು, ಓಕೆ.
ಸಾಧ್ಯವಿಲ್ಲ, ಯಾಕಂದ್ರೆ ಇವರೇ ಸಾಲದಲ್ಲಿ.
ಇದು ಸೋಮಣ್ಣ ಹತ್ರ ಆಗ್ತದೆ.
ಅಲ್ಲಿ ಪ್ರತಿಭಟನೆ ಇತ್ತು.
ಉಡುಪಿ ಅಲ್ಲ, ಒಂದೇ ಭಾರತ್ ಉಡುಪಿ ಸ್ಟಾಪ್ ಇಲ್ಲ.
ಇತ್ತೀಚಿನ ದಿನಗಳಲ್ಲಿ ಕುಂದಾಪುರ ರೈಲ್ವೆ ಸ್ಟೇಷನ್ನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಈಗ ಇಲಾಖೆಯ ಜೊತೆಗೆ ಸೇರಿಕೊಂಡು ನಮ್ಮ ಖಾಸಗಿಯಾದ ದಾನಿಗಳ ಸಹಾಯದಿಂದ ಕೆಲವೊಂದು ಯೋಜನೆಗಳನ್ನು ಅನುಷ್ಠಾನ ಮಾಡ್ತಿದ್ದೇವೆ. ಇದರಲ್ಲಿ ಕಳೆದ ಒಂದು ಒಂದು 3-4 ತಿಂಗಳ ಹಿಂದೆ ಬಲೂನ್ ಶೆಲ್ಟರ್ ಕೂಡ ನಮ್ಮ ಶ್ರೀರಾಮ್ ಗ್ರಾನೈಟ್ಸ್ ಅವರ ಸಹಕಾರದಿಂದ ಮಾಡಿದ್ದೇವೆ. ಹಾಗೆ ನಮ್ಮ ಗೀತಾನಂದ ಫೌಂಡೇಶನ್ನ ಅವರಿಂದ ಡಿಜಿಟಲ್ ಬೋರ್ಡ್ ಮಾಡಿಸಿದ್ದೇವೆ. ಹಾಗೆ ಇನ್ನೊಂದು ನಮ್ಮ ಕುಂದಾಪುರದ ಸ್ಟೇಷನ್ ಮುಂಭಾಗದಲ್ಲಿ ಸೆಲ್ಫಿ ಪಾಯಿಂಟ್ I love Kundapura ಅನ್ನುವಂಥದ್ದನ್ನು ಕೂಡ ನಮ್ಮ ನೇಸರ ಸೈನ್ ಡಿಸೈನರ್ಸ್ ಮುಖಾಂತರ ಮಾಡಿಸಿದ್ದೇವೆ. ಈಗ ಇತ್ತೀಚೆಗೆ ನಮ್ಮ
ಎಲ್ಲ ಸ್ನೇಹಿತ ವೆಂಕಟೇಶ್, ಗೀತಾ ವೆಂಕಟೇಶ್ ದಂಪತಿಗಳಿಗೆ ಮತ್ತು ಅವರ ಇಡೀ ಕುಟುಂಬಕ್ಕೆ ನಾನು ಅತ್ಯಂತ ಪ್ರೀತಿಯಿಂದ ಸಮಸ್ತ ಪ್ರಯಾಣಿಕರ ಪರವಾಗಿ, ಒಂದೃಷ್ಟಿಯಲ್ಲಿ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ರೈಲ್ವೆ ಬಳಕೆದಾರರ ಹೋರಾಟ ಒಂದು ಹಂತ ಮುಟ್ಟುತ್ತದೆ ಅಂತ ನನಗೆ ವಿಶ್ವಾಸ ಉಂಟು. ಯಾಕಂದರೆ ಅನೇಕ ಸಾರಿ, ಕೆಲವು ಸಾರಿ ಪ್ರಯತ್ನಗಳು ಮಾಡಿದಾಗ ಪ್ರಯತ್ನ ಗುರಿ ಮುಟ್ಟದೇ ಇದ್ದರೆ ನಿರಾಶೆ ಆಗುವುದು ಸಹಜ. ಆದರೆ ನಿರಂತರ ಪ್ರಯತ್ನದಿಂದಾಗಿ ಹಲವಾರು ಸವಲತ್ತುಗಳನ್ನು ಇಲ್ಲಿ ತರಲಿಕ್ಕೆ ಹೋರಾಟ ಸಮಿತಿಯವರು ಮಾಡಿದ್ದಾರೆ. ಇನ್ನು ಮುಂದೆ ಅವ್ರ ಜೊತೆ ನಾನಿದ್ದು ಇಲ್ಲಿ ಏನೇನು ಆಗಬೇಕು ಅದನ್ನೆಲ್ಲ ಮಾಡಿಕೊಡ್ತೇನೆ.
ಮತ್ತು ಕೆಲವು ವಿಚಾರಗಳನ್ನು ಮಾತ್ರ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಶೆಲ್ಟರ್ ನಿರ್ಮಾಣಗಳಿದೆಯಲ್ಲ, ಇದನ್ನು ಸ್ವಲ್ಪ ಇನ್ನೂ ಕೂಡ ಕೆಲವನ್ನೆಲ್ಲ ಹಿಡಿದು ನಾವು ಒಂದೊಂದನ್ನೇ ಮಾಡ್ತಾ ಹೋದರೆ ಇದನ್ನು ಸ್ವಲ್ಪ ಅನುಕೂಲ ನಮ್ಗೆ ಹೆಚ್ಚಾಗುತ್ತೆ ಅಂತ ಅನಿಸುತ್ತೆ. ಈ ಮುಂದಿನ ದಿನಗಳಲ್ಲಿ ಇದರ ಮೂಲಭೂತ ಸೌಕರ್ಯಗಳು ಹೇಗೆ ಮಾಡಬೇಕು, ಇದರ ಉನ್ನತೀಕರಣ ಹೇಗೆ ಮಾಡಬೇಕು, ಹೊಸ ರೈಲುಗಳನ್ನು ಯಾವ ರೀತಿ ಈ ಹಳಿಗೆ ಅಳವಡಿಸ್ಕೊಳ್ಬೇಕು, ಇರುವ ರೈಲುಗಳಿಗೆ ನಿಲ್ದಾಣ ಎಲ್ಲಾಗಬೇಕು, ಇವೆಲ್ಲದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸದ್ಯದಲ್ಲೇ ಒಂದು ರೈಲ್ವೆ ಬಳಕೆದಾರರ ಸಭೆಯನ್ನು ಕರೀತಾ ಇದ್ದೇನೆ. ಎಲ್ಲರೂ ಬಂದು ನನಗೆ ಮಾರ್ಗದರ್ಶನ ಮಾಡಬೇಕು ಅಂತ ವಿನಂತಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ಮರ್ಜ್ ಮಾಡಬೇಕನ್ನುವಂಥದ್ದು ಹಲವು ಬಾರಿ ಹೇಳಿದ್ದೇವೆ. ಅದಕ್ಕೆ ಈಗಾಗಲೇ ನಮಗೆ ಸಂಸದರು ಧ್ವನಿಗೂಡಿಸಿದ್ದಾರೆ. ಈ ಬಗ್ಗೆ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವರ್ತನ ಆಗ್ತೇನೆ, ನೀವೆಲ್ಲ ನಮ್ಮೊಟ್ಟಿಗೆ ಬರಬೇಕು ಅನ್ನುವಂಥ ವಿಷಯಗಳನ್ನು ಹೇಳಿದ್ದಾರೆ. ಸದ್ಯದಲ್ಲೇ ಈಗ ರೈಲ್ವೆ ಸಚಿವರೊಟ್ಟಿಗೆ ತಮ್ಮನ್ನು ಸಂಪರ್ಕ ಮಾಡಿಸ್ತೇನೆ ಅಂತ ಹೇಳುವಂಥ ವಿಷಯವನ್ನು ಈಗ ಈಗ ತಾನೇ ಹೇಳಿದ್ದಾರೆ. ತಕ್ಷಣವೇ ಬರುವ ನೆಕ್ಸ್ಟ್ ವಾರದಲ್ಲೇ ನಮ್ಗೆ ರೈಲ್ವೆ ಸಚಿವರ ಹತ್ರ ಭೇಟಿ ಮಾಡ್ತೇನೆ ಅನ್ನೋದು ಮಾತನ್ನು ಹೇಳಿದ್ದಾರೆ. ಅದೊಂದು ನಮ್ಮ ಇಂಡಿಯನ್ ರೈಲ್ವೆ ಒಟ್ಟಿಗೆ ನಮ್ಮ ಮರ್ಜ್ ಆದ್ರೆ ನಮ್ಮ ಹೆಚ್ಚಿನ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗ್ತದೆ. ಹಾಗಾಗಿ ಅದ್ರಲ್ಲಿ ಹಲವಾರು ವಿಷಯಗಳಿದೆ. ನಮ್ಮ ಒಂದು ನಮ್ಮ ಮರ್ಜ್ ಆಗುವ
ಮಾಡ್ತಿದ್ದೇವೆ. ಇದು ಅದೇನು ವಿಶೇಷವಾದಂತ ಅಂತ ಕಾಣುದಿಲ್ಲ. ನಾವಂದ್ರೆ ಉದ್ದಿಮೆದಾರರು, ಜನರ ಸಂಪಾದನೆಯಲ್ಲೇ ಸಂಪಾದಿಸೋಣ, ಜನಸೇವೆಗೆ ಒಂದು ಭಾಗವನ್ನು ಅರ್ಪಣೆ ಮಾಡಿದ್ವಿ. ಅದು ಈ ದಾಸರ ಪದ ಉಂಟಲ್ಲ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಷ್ಟೇ. ಆದ್ರೆ ಈ ದಿನ ರೈಲ್ವೆ ಪ್ರಯಾಣಿಕರ ಹಿತರಕ್ಷಣಾ ಸಮಿತಿಯವರು ನಮ್ಮನ್ನು ತುಂಬಾ ಗೌರವಿಸ್ತಿದ್ದಾರೆ. ಇದು ನಮಗೆ ಆ ಹಿತರಕ್ಷಣಾ ಸಮಿತಿಯವರ ದೊಡ್ಡ ಗುಣ. ಯಾವುದೇ ಸಮಿತಿಯವರು ಏನೇ ಸಮಸ್ಯೆ ಮಾಡಿದ್ರೆ ಗುರುತಿಸುವ ಇದಿರಬೇಕು. ಅದು ನಮ್ಮ ಹಿತರಕ್ಷಣಾ ಸಮಿತಿಯವರು ಮಾಡಿದ್ದಾರೆ. ಮತ್ತೆ ಈ ಒಂದು ಇದು ಸುಂದರವಾಗಿ ನಿರ್ಮಾಣ ಮಾಡಲಿಕ್ಕೆ ನಮಗೆ ಹಲವಾರು ತೆರೆಮರೆಯಲ್ಲಿ ತುಂಬಾ ಕೈಗಳು ಕಂಡಿದೆ. ಒಂದನೇದಾಗಿ ರೈಲ್ವೆ ನಿಗಮದವರು ನಮಗೆ ಅನುಮತಿ ಕೊಟ್ಟಿದ್ದರು. ಎರಡನೇದಾಗಿ ಹಿತರಕ್ಷಣಾ ಸಮಿತಿಯವರು ಇದರ ಬಗ್ಗೆ ತುಂಬಾ ಪ್ರಯತ್ನ ಮಾಡಿ ಒಂದು ಅನುಮತಿಗೆ ಸಹಕಾರ ಕೊಟ್ಟಿದ್ದರು. ಆಮೇಲೆ ಇದಕ್ಕೆ ಮುಖ್ಯವಾಗಿ ನಮ್ಮ ರಾಘವೇಂದ್ರ ಶೆಟ್ಟಿ ಇವರಿಗೆ ನಮ್ಮ ಒಂದು ಕುಂದಾಪುರ ರೈಲ್ವೆ ಸ್ಟೇಷನ್ ಅನ್ನ ಎಷ್ಟು ಉನ್ನತ ದರ್ಜೆಗೆ ಏರಿಸಬೇಕಂತ ಅವರಿಗೆ ಅಷ್ಟು ಫಸ್ಟ್ ಸ್ಥಾನ ಬರ್ಬೇಕಂತ ತುಂಬಾ ಪ್ರಯತ್ನ ಮಾಡ್ತಿದ್ದಾರೆ. ಅವರು ನಮ್ಗೆ ತುಂಬಾ ಸಹಕಾರ
ನಮ್ಮ ಕಿರು ಗೌರವ ನಮ್ಮ ದಾನಿಗಳಿಗೆ ಸಾಂಕೇತಿಕ.
ಬಾ.
ಮೇಡಮ್ ಬನ್ನಿ.
ಅದು ಕೂಡ ಅವರ ಮೂಲಕ ಆಗಿತ್ತು. ಮತ್ತೆ ಪಂಚಗಂಗಾ ಎಕ್ಸ್ಪ್ರೆಸ್ಗೆ ಫಸ್ಟ್ ಕಾಲ್, ಸ್ವರ್ಗೀಯ ಸುರೇಶ್ ಅಂಗಡಿ ಅವರಿಗೆ ಮಾಡಿದ ಫಸ್ಟ್ ಕಾಲ್ ಶ್ರೀನಿವಾಸ್ ಪೂಜಾರ್ ಮಾಡಿದ್ದು. ಹಾಗಾಗಿ ಕುಂದಾಪುರದ ಜೊತೆ ಅವರ ಸಂಬಂಧ ಹೇಗೂ ಅವಿನಾಭಾವ. ಮತ್ತೆ ಈ ಸರ್ತಿ ಶ್ರೀನಿವಾಸ್ ಪೂಜಾರ್ ಅವರಿಗೆ ಟಿಕೆಟ್ ಸಿಕ್ತು ಅಂತ ಗೊತ್ತಾದ ಕೂಡಲೇ ನಾವು ಒಂದು ಲಿಸ್ಟ್ ರೆಡಿ ಮಾಡಿದೆ. ಆಕ್ಚುಲಿ ಡಿಮಾಂಡ್ ಏನೇನು ಕೇಳಬೇಕು, ಏನೇನು ಕೇಳಬಾರ್ದು ಅಂತ. ಸೊ ಹಾಗಾಗಿ ನಾನು ಅದನ್ನೇ ಈಗ ರಿಪೀಟ್ ಮಾಡೋದು. ಪ್ರಪ್ರಥಮವಾಗಿ ನಮಗೆ ಬೆಂಗಳೂರಿಗೆ ರೈಲುಗಳು ಸಾಕಾಗ್ತಾ ಇಲ್ಲ. ಅದರಲ್ಲೂ ಪಡೀಲ್ ಬೈಪಾಸ್ ಮೇಲೆ ಹೋಗಬೇಕಾದದ್ದು ಅಗತ್ಯ. ಹಾಗಾಗಿ ನಮ್ಗೆ ಕನಿಷ್ಠ ವಾರಕ್ಕೊಂದು ಸರ್ತಿ ಆದರೂ ಒಂದು ಸಾಪ್ತಾಹಿಕ ರೈಲು ಬೆಂಗಳೂರಿಗೆ, ಕುಂದಾಪುರದಿಂದ ಅಥವಾ ಕಾರವಾರದಿಂದ ಒಂದು. ಆಮೇಲೆ ಕುಂದಾಪುರ ಸ್ಟೇಷನ್ ಅಪ್ಗ್ರೇಡೇಷನ್ ಮತ್ತೆ ಇಲ್ಲಿ ಕೆಲವು ನಿಲುಗಡೆಗಳು ಬೇಕು ನಮಗೆ. ಆದರೆ ಯಾವುದಾಗಬೇಕಿದ್ರು ಕೂಡ ಇಲ್ಲಿ ಫಂಡ್ ಇಲ್ಲ ಅನ್ನೋದೊಂದು ಉತ್ತರ. ಇಲ್ಲಿ ಫಂಡ್ ಬರಬೇಕಿದ್ರೆ ದೇಶದ ಎಲ್ಲ ಸ್ಟೇಷನ್ಗಳಿಗೆ ಗೌರ್ಮೆಂಟ್ ಆಫ್ ಇಂಡಿಯಾ ದುಡ್ಡು ಕೊಡೋದು. ಕುಂದಾಪುರದಿಂದ ಹಿಡಿದು ಮುಂಬೈವರೆಗೆ ಇದು ನಿಗಮ, ಕೊಂಕಣ್ ನಿಗಮ ಇದು. ಅಂದ್ರೆ ಇವರ ಲಾಭದಲ್ಲೇ ಇವರು ಅದನ್ನು ಅಭಿವೃದ್ಧಿ ಮಾಡಬೇಕು. ಸೊ ಈ ವ್ಯವಸ್ಥೆ ಇಲ್ಲಿ ಹೊಂದಿಕೆ ಆಗುದಿಲ್ಲ. ಕೊಂಕಣ್ ರೈಲ್ವೆ ಇಂಡಿಯನ್ ರೈಲ್ವೆ ಜೊತೆ ಮರ್ಜ್ ಆಗಬೇಕು. ಇದು ನಮ್ದು ಪ್ರಪ್ರಥಮ ಬೇಡಿಕೆ. ಈ ಮರ್ಜು ಒಂದು ಆಗಿಬಿಟ್ರೆ ಹಳಿಗಳು ಡಬಲ್ ಆಗ್ತದೆ, ಸ್ಟೇಷನ್ ಅಪ್ಗ್ರೇಡ್ ಆಗ್ತದೆ, ಹೊಸ ಹೊಸ ರೈಲು ಬರ್ತದೆ. ಹಾಗಾಗಿ ಸಂಸದರ ಮೂಲಕ ನಾವು ಅದನ್ನ ಕಾರ್ಯಾರಂಭ ಮಾಡ್ತೇವೆ ಈ ಸರ್ತಿ. ಮತ್ತೆ ಸಂಸದರ ಸಹಕಾರ ಹೇಗೂ ನಮ್ಮ ಜೊತೆ ಇರ್ತದೆ. ಹಾಗೆ ಮುಂದೆ ಸಂಸದರಿಗೆ ಸಭೆ ಕರೆದಿದ್ದಾರೆ, ಅಲ್ಲೂ ಕೂಡ ಕೆಲವು ಮಾಹಿತಿಗಳನ್ನು ನಾವು ಸಂಸದರ ಜೊತೆ ಹಂಚಿಕೊಳ್ತೇವೆ. ಧನ್ಯವಾದಗಳು.
ರಕ್ಷಣಾ ಸಮಿತಿಯ ವತಿಯಿಂದ ಇವತ್ತು ನೂತನವಾಗಿ ಕುಂದಾಪುರ ರಾಘವೇಂದ್ರ ಜ್ಯುವೆಲರ್ಸ್ ಅವರ ಸಹಕಾರದಿಂದ, ಇದು ಅವರ ಸ್ವಂತ ಅವರದ್ದೇ ಹಣದಿಂದ ಒಂದು ಪ್ರಯಾಣಿಕರಿಗೆ ಒಂದು ಶೆಲ್ಟರ್ನ ಮಾಡಿಕೊಟ್ಟಿದ್ದಾರೆ. ನಮಗೆ ಅದು ಸ್ಟೇಷನಲ್ಲಿ ಇನ್ನೂ ಒಂದು ನಾಲ್ಕಾರು ಬೇಕಾಗ್ತದೆ. ಯಾಕಂದರೆ ಎಲ್ಲ ಕಡೆ ನಮಗೆ ಮಳೆ ಬಂದರೆ ಬಿಸಿಲಿಗೆ ನಿಲ್ಲಿಕ್ಕೆ ರೈಲು ಬಂದಾಗ ನಿಲ್ಲಿಕ್ಕೆ ಜಾಗ ಇಲ್ಲ, ಒಂದು ರಕ್ಷಣೆ ಇಲ್ಲ. ಹಾಗಾಗಿ ನಾವು ದಾನಿಗಳ ಸಹಕಾರದಿಂದ ಮಾಡ್ತಿದ್ದೇವೆ. ಕೊಂಕಣ ರೈಲ್ವೆ ಅವ್ರ ಹತ್ರ ಪೂರ್ಣ ಮಾಡಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಿದ್ದೇವೆ. ಹಾಗಾಗಿ ನಾವು ಕೆಲವು ದಾನಿಗಳ ಸಹಕಾರದಿಂದ ಕೆಲವೊಂದು ಅಗತ್ಯ ಸೇವೆ ಸೌಲಭ್ಯಗಳನ್ನು ಇಲ್ಲಿ ಮಾಡಿಕೊಡ್ತಿದ್ದೇವೆ. ಈಗ ಕಳೆದ ಬಾರಿ ಒಂದು ಶೆಲ್ಟ್ರನ್ನು ಶ್ರೀರಾಮ್ ಗ್ರಾನೈಟ್ಸ್ನವರ ಸಹಕಾರದಿಂದ ತಗೊಂಡಿದ್ದೇವೆ. ಹಾಗೆ ಇಲ್ಲಿ ನಮಗೆಲ್ಲ ತಿಳಿದ ಹಾಗೆ ನಮ್ಮ ಡಿಜಿಟಲ್ ಡಿಸ್ಪ್ಲೇ ಬೋರ್ಡನ್ನು ಗೀತಾನಂದ ಫೌಂಡೇಶನ್ ಅವರ ಸಹಕಾರದಿಂದ ನಾವು ತಗೊಂಡಿದ್ದೇವೆ. ಎದುರುಗಡೆ ನಮ್ಮ I love Kundapura ಅನ್ನುವಂಥ ಒಂದು ಸೆಲ್ಫಿ ಪಾಯಿಂಟ್ ಕೂಡ ಮಾಡಿಸಿದ್ದೇವೆ. ಹಾಗೆ ಈ ದಿವಸ ಇದೊಂದು ಅವರೇ ಸ್ವಂತ ಸ್ವಯಂ ಪ್ರೇರಿತವಾಗಿ ಒಂದು ಮಾಡಲಿಕ್ಕೆ ಕೊಡ್ತೇವೆ ಅಂತ ಹೇಳುವಂಥ ದೊಡ್ಡ ಮನಸ್ಸಿನಿಂದ ನಮಗೆ ಸ್ಟೇಷನಿಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಜನ ಅದರ ಪ್ರಯೋಜನವನ್ನು ಪಡೀಲಿಕ್ಕಿದ್ದಾರೆ ಅನ್ನುವಂಥ ಭಾವನೆ ನಮ್ಮದು. ಹಾಗೆ ಮುಂದಿನ ಇವತ್ತಿನ ದಿವಸ ನಮ್ಮ ಹೊಸ ಸಂಸದರು ನಮಗೆ ತುಂಬ ಆಪ್ತರು, ನಮಗೆಲ್ಲ ತಿಳಿದಿದ್ದಾಗೆ ಎಲ್ಲ ವಿಷಯಗಳನ್ನು ಭಾರಿ ಸರಳವಾಗಿ ನಾವು ಅವ್ರನ್ನ ಸಂಪರ್ಕ ಮಾಡಲಿಕ್ಕೂ ಆಗ್ತದೆ. ಅದಕ್ಕೆ ಇವು ತುರ್ತಾಗಿ ಯಾವುದೇ ವಿಷಯಗಳನ್ನು ಸ್ಪಂದಿಸ್ತಾ ಇದ್ದಾರೆ ಶ್ರೀನಿವಾಸ ಪೂಜಾರಿ ಅವರ ಇತಿಮಿತಿಯೊಳಗೆ. ಇವತ್ತು ಕೂಡ ನಮಗೆ ಸಂಸದರಾಗಿ ಬಂದದ್ದು ತುಂಬ ನಿಜವಾಗಿ ತುಂಬ ತುಂಬ ಸಂತೋಷ ಆಗಿದೆ. ಅವರು ಇವತ್ತು ಹೇಳಿದ ತಕ್ಷಣ ನಾನು ಬರ್ತೇನೆ ಅಂತ ಹೇಳಿದ್ದಾರೆ, ಇವತ್ತು ಬಂದಿದ್ದಾರೆ. ಇದು ನೀವು ಈಗಾಗಲೇ ಹೇಳಿದಾಗೆ ನಮಗೆ ಇದು ಮೂರನೇ ಸಲ ನಮ್ಮ ರೈಲ್ವೆ ಸ್ಟೇಷನ್ಗೆ ಬಂದದ್ದು. ಕಳೆದ ಬಾರಿ ಶಾಸಕರು ಸಹ ಎರಡು ಸಲ ಬಂದಿದ್ದಾರೆ, ನಮ್ಮೊಟ್ಟಿಗೆ ಕೈ ಜೋಡಿಸ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಈಗ ನಮಗೊಂದು ಶಕ್ತಿ ಬಂದಾಗಿದೆ ನಮಗೆ. ಇಲ್ಲಿ ಸಂಸದರು ನಮ್ಮ ಹತ್ತಿರದವರೇ ಆದ್ದರಿಂದ, ನಮಗೆ ತುಂಬ ಒಡನಾಟ ಇರೋದ್ರಿಂದ ನಮ್ಮ ಸಮಿತಿಯ ಹೋರಾಟಗಳಿಗೆ ದೊಡ್ಡ ಶಕ್ತಿಯನ್ನು ಬಂದಾಗಿದೆ ನಮಗೆ ನಿಜಕ್ಕೂ ಹೇಳಲಿಕ್ಕೆ ಹೋದರೆ. ಆ ನೆಲೆಯಲ್ಲಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಕುಂದಾಪುರ ರೈಲ್ವೆ ಸ್ಟೇಷನ್ಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳುವುದು, ವಿಶೇಷವಾಗಿ ನಾವು ಈ ಯಾವುದು ಇಂಡಿಯನ್ ರೈಲ್ವೆ ಒಟ್ಟಿಗೆ ಕೊಂಕಣ ರೈಲ್ವೆಯನ್ನು ಮರ್ಜ್ ಮಾಡಲಿಕ್ಕೆ ಪ್ರಯತ್ನವನ್ನು, ಅದು ನಮ್ಗೆ ಕುಂದಾಪುರಕ್ಕೆ ಮಾತ್ರ ಅನುಕೂಲ ಆಗುವುದಿಲ್ಲ, ಇಡೀ ನಮ್ಮ ಕೊಂಕಣ ರೈಲ್ವೆ ಇಲ್ಲಿ ಭಾಗದ ಎಲ್ಲ ಎಲ್ಲ ಕಡೆಗೂ ಅನುಕೂಲ ಆಗ್ತದೆ. ಅದು ಎಲ್ಲ ಊರಿನವರಿಗೂ ಅನುಕೂಲ ಆಗ್ತದೆ. ಆದರೆ ನಾವು ಇದರ ಒಂದು ನೇತೃತ್ವವನ್ನು ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರ ಮುಖಾಂತರ ಮಾಡಬೇಕೆನ್ನುವಂಥ ಒಂದು ಹಂಬಲವನ್ನು ಈಗಾಗಲೇ ಅವರು ವ್ಯಕ್ತಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಖಂಡಿತವಾಗಿ ನಾವು ತಗೊಳ್ತೇವೆ. ಈಗಾಗಲೇ ಹೇಳಿದ್ದಾರೆ ನಮ್ಮ ಸಂಸದರು, ತಕ್ಷಣ ನಿಮಗೆ ರೈಲ್ವೆ ಸಚಿವರನ್ನು ಭೇಟಿ ಮಾಡಿಸಿ ಅವರೊಟ್ಟಿಗೆ ಚರ್ಚೆ ಮಾಡುವಂಥ ಏರ್ಪಾಟನ್ನು ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇವತ್ತೇ ಸಂಜೆ ಮಾತಾಡಿ ನಾಳೆನೇ ಒಂದು ರೈಲ್ವೆಗೆ ಸಂಬಂಧಪಟ್ಟ ಒಂದು ಸಭೆಯನ್ನು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತೇನೆ, ನೀವು ಒಂದು ಎರಡು ಮೂರು ಜನ ಆದರೂ ಬನ್ನಿ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ನಮಗೊಂದು ಸಾಧಾರಣ ಒಂದು ಕೆಲವು ಪಿಕ್ಚರ್ ಬೇಕಂತಂದು ಹೇಳುವಂಥದ್ದನ್ನು ಅವ್ರು ಹೇಳಿದ್ದಾರೆ ಅವರಿಗೆ. ಅದು ಅವರೊಟ್ಟಿಗೆ ಚರ್ಚೆ ಮಾಡಲಿಕ್ಕಿದ್ದೀವಿ.